ಸ್ನೇಹಿತರೆ ನಮಸ್ಕಾರ. ಮೇಘನಾ ರಾಜ್ ಎರಡನೇ ಮದುವೆ ಬಗ್ಗೆ ಯಾವಾಗ ಭಾರಿ ಚರ್ಚೆಗಳು ನಡೆಯೋಕೆ ಶುರುವಾಯಿತೋ ಅದಕ್ಕೆ ಪೂರಕವಾಗಿ ಮೇಘನಾ ರಾಜ್ ಕೂಡ ತಮ್ಮ ಮದುವೆ ಬಗ್ಗೆ ಒಂದು ಅಪ್ಡೇಟ್ಸ್ ಅನ್ನು ಕೊಟ್ಟುಬಿಡ್ತಾರೆ. ಅವರು ಕೊಟ್ಟಂಥ ಸ್ಟೇಟ್ಮೆಂಟ್ನ ಬಳಿಕ ಭಾರಿ ಚರ್ಚೆಗಳು ಕೂಡ ನಡೀತವೆ. ಇದರ ಬೆನ್ನಲ್ಲೇ ಮೇಘನಾ ರಾಜ್ ಅವರು ವಿಜಯರಾಘವೇಂದ್ರ ಜೊತೆಗೆ ಮದುವೆ ಆಗ್ತಾರೆ ಅನ್ನುವಂತಹ ಗಾಳಿ ಸುದ್ದಿಯು ಕೂಡ ಹಬ್ಬಿತ್ತು. ಇದಕ್ಕೆ ಕೊನೆಗೆ ಇಬ್ಬರು ಕೂಡ ಕ್ಲಾರಿಟಿಯನ್ನು ಕೊಡ್ತಾರೆ. ನಾವಿಬ್ಬರು ಕೂಡ ಒಳ್ಳೆಯ ಸ್ನೇಹಿತರು, ಅಂತಹ ಯಾವ ಚರ್ಚೆಯೂ ಕೂಡ ನಮ್ಮ ನಡುವೆ ಆಗಲಿಲ್ಲ, ಇಂತಹ ಸುದ್ದಿಗಳನ್ನು ಹಬ್ಬಿಸಬೇಡಿ, ಇದು ಮಾನಸಿಕವಾಗಿ ನಮಗೆ ತುಂಬ ಡಿಸ್ಟರ್ಬ್ ಮಾಡುತ್ತೆ ಅನ್ನುವಂಥ ಮನವಿಯನ್ನು ಮಾಡಿದ್ರು. ಕೆಲವರಿಗೆ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ರು. ಇದಾದ ಬಳಿಕ ಈ ಸುದ್ದಿಯು ಕೂಡ ತಣ್ಣಗಾಯಿತು. ಆದರೆ ಈಗ ತನ್ನ ಮಗಳ ಎರಡನೇ ಮದುವೆ ಮತ್ತು ತನ್ನ ಮೊಮ್ಮಗುವಿನ ವಿಚಾರ, ಅಂದರೆ ಇದೇ ಮೇಘನಾ ರಾಜ್ ಅವರ ತಂದೆ ಹಿರಿಯ ನಟ Sundar raj ಅವರು ತನ್ನ ಮಗಳು ಮೇಘನಾ ರಾಜ್ ಬಗ್ಗೆ ಮತ್ತು ಮೊಮ್ಮಗನ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಈ ವಿಚಾರಗಳನ್ನು ಕೇಳಿದಾಗ ಮಾನಸಿಕವಾಗಿ ಮತ್ತು ನಮ್ಮೆಲ್ರಿಗೂ ಕೂಡ ಕೆಲವೊಂದಷ್ಟು ಯೋಚನಾ ಲಹರಿಯಲ್ಲಿ ಒಂದಷ್ಟು ಪ್ರಶ್ನೆಗಳು ಬಂದು ಹೋಗ್ತವೆ. ಇದು ವಾಸ್ತವ ಅಲ್ವಾ ಅಂತಲೂ ಕೂಡ ಅನಿಸುತ್ತೆ, ಎಂಥ ಪರಿಸ್ಥಿತಿ ಇದಲ್ವಾ ಅಂತಲೂ ಕೂಡ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಆ ಮಗುವಿನ ದೃಷ್ಟಿಕೋನದಲ್ಲಿ ನಾವು ಯೋಚನೆ ಮಾಡಿದಾಗ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಎಷ್ಟು ಕಷ್ಟ ಅನ್ನೋದನ್ನ ಸ್ವತಃ Sundar raj ಅವರೇ ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ Sundar raj ಅವರು ಹೇಳಿದ್ದೇನು ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ಯಾಂಡಲ್ವುಡ್ನ ಖ್ಯಾತ ಹಿರಿಯ ನಟ ಮೇಘನಾ ರಾಜ್ ಅವರ ತಂದೆ Sundar raj ಅವರು ಹಲವಾರು ಸಿನಿಮಾಗಳನ್ನು ನಟಿಸಿ ಜನಪ್ರಿಯತೆಯನ್ನು ಗಿಟ್ಟಿಸಿಕೊಂಡವರು. ಇವರ ಮಾತು ಅಭಿನಯದಷ್ಟೇ ಚಂದ ಮತ್ತು ತುಂಬ ಗಾಂಭೀರ್ಯತೆಯಿಂದ ಇರುವಂಥ ಮಾತುಗಳು. ಅವರಾಡುವಂಥ ಒಂದೊಂದು ಮಾತಿಗೂ ಕೂಡ ಸ್ಪಷ್ಟತೆ ಇರ್ತದೆ. ಇದೀಗ ಇವರು ದಾಂಪತ್ಯ ಜೀವನಕ್ಕೆ ಕಾಲಿಡುವಂಥ ಮುನ್ನ ಗಂಡು ಹೆಣ್ಣು ಯಾವ ರೀತಿ ಯೋಚನೆ ಮಾಡಬೇಕು ಅನ್ನೋದ್ರ ಜೊತೆಗೆ ಬದುಕಿನಲ್ಲಿ ಬರುವಂಥ ತಿರುವುಗಳನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನುವಂಥ ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ. ಅದರ ಜೊತೆಗೆ ತನ್ನ ಮಗಳು ಮತ್ತು ಮೊಮ್ಮಗುವಿನ ವಿಚಾರವಾಗಿಯೂ ಕೂಡ ಸಾಕಷ್ಟು ಅಂಶಗಳನ್ನು ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಹೌದು, ಇತ್ತೀಚೆಗೆ ಒಂದು ಖಾಸಗಿ ಯೂಟ್ಯೂಬ್ ಚಾನಲ್ಗೆ ಇಂಟರ್ವ್ಯೂವನ್ನು ಕೊಟ್ಟಿರುವಂಥ Sundar raj ಅವರು ತಮ್ಮ ದಾಂಪತ್ಯ ಜೀವನ ಹೇಗಿರಬೇಕು ಅನ್ನುವಂಥ ವಿಚಾರವನ್ನ ಪ್ರತಿಯೊಬ್ಬ ಜೋಡಿಗಳಿಗೂ ಕೂಡ ಹೇಳುತ್ತಾ ಹೋಗಿದ್ದಾರೆ, ಬುದ್ಧಿಮಾತನ್ನ ಹೇಳಿದ್ದಾರೆ. ಬದುಕೋದಕ್ಕೆ ಎಷ್ಟು ಹಣ ಮುಖ್ಯ ಅನ್ನೋದನ್ನು ಕೂಡ ವಿವರಿಸಿದ್ದಾರೆ. ಅವರಾಡಿದಂತಹ ಮುತ್ತಿನಂತಹ ಮಾತುಗಳು ಪ್ರತಿಯೊಬ್ಬರಿಗೂ ಕೂಡ ಸ್ಫೂರ್ತಿದಾಯಕ ಅಂತಲೇ ಹೇಳ್ಬೋದು. ಮದುವೆಯಾಗಿ ವಿಚ್ಛೇದನ ಪಡೆದುಕೊಳ್ಳೋದಕ್ಕಿಂತ ಮದುವೆಯಾಗುವ ಮುನ್ನ ಏನು ಯೋಚನೆ ಮಾಡಬೇಕು, ಏನು ನಿರ್ಧರಿಸಬೇಕು, ಹೇಗೆ ಮಾತನಾಡಬೇಕು, ಯಾವ ರೀತಿ ನಮ್ಮ ಬದುಕನ್ನು ರೂಪಿಸಿಕೊಳ್ಳಬೇಕು ಅನ್ನುವಂಥ ವಿಚಾರವಾಗಿ ಸಾಕಷ್ಟು ಸೂಕ್ಷ್ಮವಾಗಿ ಒಂದಷ್ಟು ವಿಚಾರಗಳನ್ನು ಪ್ರಸ್ತಾಪಪಡಿಸಿದ್ದಾರೆ. ಮದುವೆ ಆಗಬೇಕು ಅಂತ ಹೇಳಿ ಅನ್ಕೊಳ್ಳುವಂತಹ ಜೋಡಿಗಳಿಗೆ ಮಾನಸಿಕವಾಗಿ ಸಿದ್ಧರಾಗಿರಬೇಕು. ಮೊದಲಿಗೆ ಏನೇ ಆಗಲಿ ನಾವು ಜೊತೆಗಿರ್ತೇವೆ ಅಂತ ಹೇಳ್ಬಿಟ್ಟು ಗಟ್ಟಿ ನಿರ್ಧಾರವನ್ನು ಮಾಡಿದ ಬಳಿಕವಷ್ಟೇ ಮದುವೆ ಆಗಬೇಕು ಅನ್ನುವಂಥ ಕಿವಿ ಮಾತನ್ನ ಹೇಳಿದ್ದಾರೆ. ಮದುವೆಯ ನಂತರ ಮನಸ್ತಾಪಗಳು ಸಹಜ.
ಅವುಗಳು ಬಂದಾಗ ವಾದ ಮಾಡೋದಲ್ಲ, ನಾನು ಮೇಲೂ ನೀನು ಕೀಳು ಅನ್ನೋದನ್ನ ಬಿಟ್ಟು ಸೈಲೆಂಟ್ ಆಗಬೇಕು. ಇಬ್ಬರಲ್ಲಿ ಒಬ್ಬರು ಸೈಲೆಂಟ್ ಆದರೆ ಜೀವನ. ಅದನ್ನು ಯಾವತ್ತೂ ಕೂಡ ನಾವು ಸೋಲು ಅಂತೇಳಿ ಭಾವಿಸಬಾರ್ದು. ಜಗಳ ಬಂದಾಗ ಒಬ್ಬರು ಸೈಲೆಂಟ್ ಆದಾಗ ಮಾತ್ರ ದಾಂಪತ್ಯ ಜೀವನ ಗಟ್ಟಿಯಾಗಿ ಉಳಿಯೋದಕ್ಕೆ ಸಾಧ್ಯ ಅಂತಲೂ ಕೂಡ Sundar raj ಹೇಳ್ತಾರೆ. ಇನ್ನು ಜೀವನದಲ್ಲಿ ಎಷ್ಟು ಹಣ ಮುಖ್ಯ ಅನ್ನೋದಕ್ಕೆ Sundar raj ತುಂಬ ಅದ್ಭುತವಾಗಿ ವಿವರಿಸಿದ್ದಾರೆ. ದುಡ್ಡು, ಬಂಗಾರ, ಬೆಳ್ಳಿ ಸುತ್ತಲೂ ಹರಡಿ ನನ್ನ ದೇಹದಲ್ಲಿ ನಾನಾ ಕಾಯಿಲೆಗಳನ್ನು ಇಟ್ಕೊಂಡು ಕುಳಿತುಕೊಳ್ಳೋದು ನನಗೆ ಇಷ್ಟ ಆಗೋದಿಲ್ಲ. ಅದರ ಬದಲಾಗಿ ನಮ್ಮ ಸ್ನೇಹಿತರು, ಆತ್ಮೀಯರು, ನಮ್ಮ ಕುಟುಂಬದವರೊಂದಿಗೆ, ನಮಗೆ ಧೈರ್ಯ ನೀಡುವವರೊಂದಿಗೆ ಯಾವುದೇ ಒತ್ತಡ ಇಲ್ಲದೆ ಕುಳಿತು ಮಾತನಾಡೋದು ತುಂಬ ನೆಮ್ಮದಿ ಕೊಡುತ್ತದೆ. ಹೀಗಾಗಿ ಎಲ್ಲದಕ್ಕೂ ದುಡ್ಡು ಮುಖ್ಯ ಅಲ್ಲ. ದುಡ್ಡು ಪಡೆಯಲು ಹೋಗಿ ಸಣ್ಣ ಪುಟ್ಟ ಜಗಳಗಳನ್ನು ಬಂದಾಗ ನಾವು ಎಂತಹ ಸಮಸ್ಯೆಗಳು ಬಂದರೂ ಕೂಡ ಅಲ್ಲಿ ಸಿಗರೆಟ್ ಹಚ್ಕೊಂಡು ಎಣ್ಣೆ ಹೊಡಿತಾ ಕುಳಿತಬೇಕು, ಅದು ಜೀವನ ಅಲ್ಲ. ಬಟ್ ನಮ್ಮ ಜೀವನ ಹೇಗಿರಬೇಕು ಅಂತ ಹೇಳಿದ್ರೆ, ದುಡ್ಡಿಗಾಗಿ ನಾವು ಹಿಂದೆ ಬೀಳೋದಲ್ಲ, ದುಡ್ಡು ಅದಾಗಿ ಅದು ಬರುವಂತೆ ಮಾಡ್ಕೊಳ್ಬೇಕು ಅನ್ನೋದು ಅನುಭವದ ನುಡಿ ಅಂತಲೇ ಹೇಳ್ಬೋದು, ಜೀವನದ ಅನುಭವದ ನುಡಿ. ಸಿಂಹಕ್ಕೆ ಆಸ್ತಿ ಇದೆಯಾ? ನವಿಲು ಬಳಿ ಏನಿದೆ? ಹುಲಿ ಬಳಿ ಏನಿದೆ? ಏನೂ ಇಲ್ಲ. ಆದರೂ ಅವು ನಾವು ತಿರುಗಿ ನೋಡುವಂಥ ಸೌಂದರ್ಯ, ಶಕ್ತಿ ಆ ದೇವರು ಅವುಗಳಿಗೆ ಕೊಟ್ಟಿದ್ದಾನೆ. ಪ್ರಕೃತಿ ಸೃಷ್ಟಿಯಲ್ಲಿ ಆ ದೇವರು ಪ್ರಾಣಿ ಪಕ್ಷಿಗಳಿಗೆ ಎಲ್ಲವನ್ನು ಕೂಡ ಕೊಟ್ಟಿದ್ದಾನೆ. ಅವು ಬಟ್ಟೆ ಹಾಕದಿದ್ದರೂ ಸುಂದರವಾಗಿ ಕಾಣಿಸ್ತವೆ. ಆದರೆ ಒಬ್ಬ ಮನುಷ್ಯ ಹೇಗೆ ಜೀವನ ಮಾಡ್ತಾನೆ ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸಿ, ಜೀವನ ಅಂದರೆ ಏನು ಅನ್ನೋದು ಅರ್ಥವಾಗ್ತದೆ ಅಂತೇಳಿ Sundar raj ಅರ್ಥಪೂರ್ಣವಾಗಿ ವಿವರಿಸ್ತಾರೆ. ನಾವು ಬಟ್ಟೆಗಾಗಿ ಬಡಿದಾಡ್ತಾ ಇದ್ದೇವೆ, ಹಣಕ್ಕಾಗಿ ಹೊಡೆದಾಡ್ತಿದ್ದೇವೆ. ಆದರೆ ಪ್ರಾಣಿ ಪಕ್ಷಿಯಂತೆ ನಾವು ಆ ದೇವರು ಎಲ್ಲವನ್ನು ಕೂಡ ಕೊಟ್ಟಿದ್ದಾನೆ ಅನ್ನೋದನ್ನು ಯೋಚನೆ ಮಾಡೋದಿಲ್ಲ. ಆದರೂ ಕೂಡ ನಮಗೆ ದುರಾಸೆ. ದುಡ್ಡು ಬದುಕಲು ಎಷ್ಟು ಬೇಕೋ ಅಷ್ಟು ಮಾತ್ರ ಇರಬೇಕು, ಅಷ್ಟಕ್ಕೆ ಮಾತ್ರ ತಲೆ ಕೆಡಿಸ್ಕೊಳ್ಬೇಕು. ಆರೋಗ್ಯ ಹಾಳಾಗುವಷ್ಟು ಹಣದ ಹಿಂದೆ ಹೋಗೋದು ಬೇಡ. ಇನ್ನು ಕಬಿನಿಯಲ್ಲಿ ಆನೆಯೊಂದು ಪ್ರಕೃತಿ ಜೊತೆಗೆ ಓಡಾಡಿಕೊಂಡಿತ್ತು. ಅದಕ್ಕೆ ಊಟ ಹಾಕೋರು ಯಾರು? ನೀರು ಕುಡಿಸೋರು ಯಾರು? ಅದು ನೀರು ಕುಡಿಯುತ್ತೆ, ಹೋಗಿ ಆಹಾರ ತಿನ್ನುತ್ತೆ, ಆರಾಮಾಗಿಯೇ ಇರುತ್ತೆ. ನಾವು ಬೆಳಗ್ಗೆ ಆದರೆ ಆ ಗಾರ್ಬೇಜ್ ವಾಸನೆ, ಗಟರ್ ವಾಸನೆ, ಕಸ ಹಾಕಿದ್ರು ಹೊಡೆದಾಡ್ತೀವಿ ಅಂತೇಳ್ಬಿಟ್ಟು ನಾನಾ ವಿಚಾರಗಳಿಗೆ ಕಿತ್ತಾಡ್ತೀವಿ, ಎಲ್ಲವನ್ನು ಕೂಡ ನಾವು ನೋಡ್ತೀವಿ. ವಾಹನಗಳ ಕೆಟ್ಟ ಹೊಗೆಯಿಂದ ಮನುಷ್ಯ ಮನಶಾಂತಿಯನ್ನ ಕಳೆದುಕೊಂಡಿದ್ದಾನೆ. ಶಾಂತಿಯಿಂದ ಬದುಕೋದಕ್ಕೆ ಅಸಾಧ್ಯ, ಆ ರೀತಿಯಾದಂಥ ಪರಿಸ್ಥಿತಿ ಬಂದಿದೆ. ಹೀಗಾಗಿ ಈ ಸೂಕ್ಷ್ಮತೆಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅನ್ನೋದು Sundar raj ಅವರ ಮನವಿ. ಇನ್ನು ಮೇಘರಾಜ್ ಬಗ್ಗೆನೂ ಕೂಡ ಇದೇ Sundar raj ಮಾತನಾಡಿದ್ದಾರೆ. ಅಪ್ಪ Sundar raj ಮಾತನಾಡಿದ್ದಾರೆ. ಮೇಘನ ತುಂಬ ಸ್ಟ್ರಾಂಗ್ ಅಂತಲೂ ಕೂಡ ಹೇಳಿದ್ದಾರೆ. ಚಿರಂಜೀವಿ ಸರ್ಜಾ ಅಗಲಿದ ಬಳಿಕ ಮೇಘನ ಆಗ ಗರ್ಭಿಣಿಯಾಗಿದ್ರು. ಆಗ ಅವರಿಗೆ ಆದಂಥ ನೋವು ಪದಗಳಲ್ಲಿ ವಿವರಿಸೋದಕ್ಕೆ ಸಾಧ್ಯವಿಲ್ಲ. ಮೇಘನಿಗೆ ಹೇಗೆ ಧೈರ್ಯ ಹೇಳಬೇಕು ಗೊತ್ತಾಗಲಿಲ್ಲ. ಆದರೂ ಮನಸ್ಸನ್ನು ಗಟ್ಟಿಯಾಗಿ ಇಟ್ಟುಕೊಂಡು ಮೇಘನ ಜೊತೆಗೆ ನಿಂತುಕೊಂಡ್ವಿ. ಮೇಘನ ರಾಜ್ಗೆ ಸಿಂಪತಿ ಅಂದರೆ ಆಗಲ್ಲ. ಅವಳಿಗೆ ಯಾರೂ ಕೂಡ ಅಯ್ಯೋ ಅನ್ಬಾರ್ದು. ಇದು ಅವಳಿಗೆ ಇಷ್ಟ ಕೂಡ ಆಗೋದಿಲ್ಲ. ಮೇಘನ ತನ್ನ ಜೀವನವನ್ನು ತಾನೇ ನೋಡಿಕೊಳ್ತಾಳೆ. ರಾಯನ್ಗೆ ಸ್ನಾನ, ಊಟ, ಶಾಲೆಗೆ ಕರ್ಕೊಂಡು ಹೋಗೋದು ಎಲ್ಲವೂ ಮೇಘನದ್ದೇ ಕೆಲಸ. ಹೀಗಾಗಿ ಸಿನಿಮಾ ಆಫರ್ ಬರ್ತದೆ, ಆದರೆ ಮೇಘನ ಮಗು ಬಿಟ್ಟು ಹೋಗೋದಿಲ್ಲ. ಇವತ್ತಿಗೆ ಮೇಘನ ಬೆನ್ನ ಹಿಂದೆ ನಿಂತಿರೋದು ಅವಳ ತಾಯಿ ಪ್ರಮೀಳಾ. ಇಬ್ಬರಿಗೂ ರಾಯನ್ ಇವರಿಬ್ಬರು ಕೂಡ ರಾಯನ್ಗಾಗಿ ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ತಾರೆ. ಅದಕ್ಕೆ ಕಾರಣನೂ ಕೂಡ ಇದೆ. ಮನುಷ್ಯ ಹೋಗ್ತಾ ಹೋಗ್ತಾ ಮಗುವಾಗ್ತಾನೆ. ಯಾಕಂದರೆ ಇಷ್ಟೆಲ್ಲ ಕಷ್ಟಗಳನ್ನು ನೆನಪು ಇಟ್ಕೊಂಡ್ರೆ ಹುಚ್ಚನಾಗ್ತಾನೆ. ಅದಕ್ಕೆ ಮಗುವಿನ ರೀತಿ ಮರವಿನ ಶಕ್ತಿಯನ್ನು ಕೂಡ ಕೊಟ್ಟಿರೋದು ದೇವರು. ನಾವು ಹಳೆಯದನ್ನು ಮರೆತು ಮುಂದೆ ಹೋಗಬೇಕು. ಈಗ ರಾಯನ್ಗೆ 4.5 ವರ್ಷ. ಮುಂದೆ ರಾಯನ್ಗೆ ತಂದೆ ಇಲ್ಲ ಅಂತೇಳಿ ಹೇಳೋದು ನಮಗೆ ತುಂಬ ಕಷ್ಟದ ಕೆಲಸ. ಯಾಕಂದರೆ ರಾಯನ್ಗೆ ತಾಯಿ, ತಾತ, ಅಜ್ಜಿ ಎಲ್ಲರೂ ಇದ್ದಾರೆ. ಆದರೆ ಅವನ ಸ್ನೇಹಿತರೊಂದಿಗೆ ಹೋದಾಗ ಅವನಿಗೆ ಅಪ್ಪ ಇಲ್ಲ ಅನ್ನುವಂಥ ನೋವು ಆಗದೆ ಇರೋದೇ ಇಲ್ಲ. ಆ ನೋವು ನೆನೆಸ್ಕೊಂಡ್ರೆ ಈಗಲೂ ಕೂಡ ತುಂಬ ನೋವಾಗುತ್ತೆ ಅಂತಲೂ ಕೂಡ Sundar raj ಹೇಳ್ತಾರೆ. ದುಡ್ಡು, ಬಟ್ಟೆ, ಬಂಗಲೆ, ಕಾರು ಇಲ್ಲ ಅನ್ನೋದು ಕೊರಗಲ್ಲ. ಆದರೆ ತಂದೆ ತಾಯಿಯಲ್ಲಿ ಯಾರೋ ಒಬ್ಬರು ಇಲ್ಲ ಅನ್ನೋದು ದೊಡ್ಡ ಕೊರಗು. ತಂದೆ ತಾಯಿ ಪ್ರೀತಿಗೆ ರಿಪ್ಲೇಸ್ಮೆಂಟ್ ಇಲ್ಲವೇ ಇಲ್ಲ. ರಾಯನ್ಗೆ ಅಮ್ಮ ಅನ್ನೋ ಅಂದರೆ ಅಪ್ಪ ಅಂತಾನೆ. ಆ ಮುದ್ದಾದಂಥ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಆದರೆ ಅವನು ದೊಡ್ಡವನಾದ ಮೇಲೆ ಅವನಿಗೆ ಅಪ್ಪ ಇಲ್ಲ ಅನ್ನೋಂಥ ಕೊರಗು ಕಾಡದೆ ಇರಲಾರದು. ಆ ನೋವು ನಮಗೆ ಇವತ್ತಿಗೂ ಕೂಡ ಇದೆ ಅನ್ನೋದನ್ನು Sundar raj ಹೇಳ್ತಾರೆ. ಒಟ್ಟಿನಲ್ಲಿ meghanaraj 2ನೇ ಮದುವೆ ಆಗಲಿದ್ದಾರೆ ಅನ್ನುವಂಥ ಸುದ್ದಿಗಳ ನಡುವೆ Sundar raj ಅವರು ಹೇಳಿದಂಥ ಈ ಮಾತಿನಿಂದ meghanaraj ಮುಂದೊಂದು ದಿನ ಮದುವೆ ಅನ್ನುವಂತಹ ಆಲೋಚನೆಯನ್ನು ಮಾಡಿದ್ರೂ ಕೂಡ ಅಚ್ಚರಿ ಇಲ್ವಾ ಅನ್ನುವಂಥ ಪ್ರಶ್ನೆಯು ಕೂಡ ಇದ್ದಿದೆ. ಯಾರಿಗೋಸ್ಕರ? ಮಗನಿಗೋಸ್ಕರ, ರಾಯನ್ಗೋಸ್ಕರ ಮತ್ತೊಂದು ಮದುವೆಯನ್ನು ಆದರೂ ಕೂಡ ಅಚ್ಚರಿ ಇಲ್ವಾ ಅನ್ನುವಂಥ ಪ್ರಶ್ನೆ ಇದ್ದಿದೆ. ಎಲ್ಲೂ ಕೂಡ ನೇರವಾಗಿ ಹೇಳಿಲ್ಲ. ಆಮೇಲೆ ಅದು ವೈಯಕ್ತಿಕ ಚಾಯ್ಸ್ ಅನ್ನೋದು ಕೂಡ Sundar rajಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕಂತ ಹೇಳಿದ್ರೆ Sundar raj ಚಿರುವನ್ನ ಮೇಘನ ಪ್ರೀತಿಸಿ ಮದುವೆ ಆದಾಗಲೇ ವಿರೋಧ ಮಾಡಲಿಲ್ಲ. ವಿರೋಧ ಮಾಡಿದ್ರು ಕೂಡ ಅದು ಪ್ರಯೋಜನ ಇಲ್ಲ ಅನ್ನೋದು ಗೊತ್ತಿತ್ತು. ಆಮೇಲೆ ತುಂಬ ರೆಪ್ಯೂಟೆಡ್ ಫ್ಯಾಮಿಲಿ, ತುಂಬ ಒಳ್ಳೆ ಹುಡುಗ ಚಿರಂಜೀವಿ ಅನ್ನೋದು ಕೂಡ ಗೊತ್ತಿತ್ತು. ಸೊ that Sundar Raj ಆಗಲೂ ಕೂಡ ವಿರೋಧವನ್ನು ಮಾಡಲಿಲ್ಲ. ತುಂಬ ಖುಷಿಯಿಂದಲೇ ಮದುವೆ ಮಾಡಿಕೊಟ್ರು. ಆದರೆ ಹಣೆ ಬರದಲ್ಲಿ ಏನು ಬರ್ದಿತ್ತು ಯಾರಿಗೆ ಗೊತ್ತೇಳಿ. ಇವತ್ತಿಗೆ ಈ meghanaraj ಈ ರೀತಿ ಇರ್ತಾರೆ ಅಂತ ಹೇಳ್ಬಿಟ್ಟು ಯಾರಾದರೂ ಕಲ್ಪನೆ ಮಾಡ್ಕೊಂಡಿದ್ರ? ಬಟ್ ಪರಿಸ್ಥಿತಿ ಹಾಗೆಲ್ಲ ಮಾಡಿಬಿಡ್ತು. ಈಗ ಕೊನೆಗೂ ಕೂಡ ಇಲ್ಲಿ meghanaraj ಅವರು ಒಂಟಿಯಾಗಿ ಜೀವನವನ್ನು ಸಾಗಿಸುವಂಥ ಪರಿಸ್ಥಿತಿ ಬಂದಿದೆ. ಈ ಒಂಟಿಯಾಗಿರುವಂಥ meghanaraj ಮುಂದೊಂದು ದಿನ ಮತ್ತೆ ಮದುವೆ ಆಗ್ತಾರಾ? ಆ ಪ್ರಶ್ನೆಗೆ ಸದ್ಯಕ್ಕಂತೂ ಉತ್ತರ ಸಿಕ್ಕಿಲ್ಲ. ಬಟ್ ಇವರು ಈಗ ಮನೆಯವರು ಯಾರು ಕೂಡ ವಿರೋಧವನ್ನು ವ್ಯಕ್ತಪಡಿಸುವಂಥ ಸಾಧ್ಯತೆಯಲ್ಲೂ ಇಲ್ಲ. ಬಟ್ ನೋಡಿ ಮಾಡಿ ತುಂಬ ಕೇರ್ಫುಲ್ ಆಗಿ ಈ ಮದುವೆಯನ್ನು ಮಾಡಬಹುದು ಅನ್ನೋದು ಮಾತ್ರ ಸತ್ಯ, meghanaraj ಒಪ್ಪಿದ್ರೆ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, meghanaraj 2ನೇ ಮದುವೆ ಆಗಬಹುದು ಅಂತೇಳಿ ನಿಮ್ಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.